ಹಾಯ್ ಫ್ರೆಂಡ್, ಇಲ್ಲಿ ನೋಡಿ ಎಷ್ಟೊಂದು ಮೇಕೆಗಳು ಗೊರ್ರೆಗಳು ಎಲ್ಲ ಇದ್ದಾರೆ. ಗೊರ್ರೆಲು ಗೊರ್ರಲು ಅಂತ ಕ ಕನ್ನಡದಲ್ಲಿ. ಅಣ್ಣ ಯಾವ ಊರಣ್ಣ?
ತೀರಾ ತೀರಾ ತೀರಾ
ಹಾಂ, ತೀರಾ ತೀರಾ ಊರದಿಂದ ಬಂದಿರಾ?
ಹಾಂ ಅದೇ.
ತುಂಬ ದೂರನಾ ಅದು?
ಹಾಂ, ತುಮಕೂರು ಆ ಕಡೆ.
ತುಮಕೂರಿಂದ ಆಚೆ. ಇದು ಕನ್ನಡದಲ್ಲಿ ಏನಂತಾರೆ?
ಹಾಂ,
ಕನ್ನಡದಲ್ಲಿ ಏನಂತಾರೆ?
ಕರೆಪುರಿ.
ಕರಿ ಕುರಿನಾ? ಕರಿ ಕುರಿ, ಕಪ್ಪು ಕುರಿ ಎಲ್ಲ ಇದೆ ನೋಡಿ ಫ್ರೆಂಡ್. ಮೇಕೆಗಳಿದಾವೆ, ಮೇಕೆ ಮೇಕೆ ಮೇಕೆ, ಕುರಿಗಳು ಎಲ್ಲ ಇದಾವೆ ಫ್ರೆಂಡ್. ಎಷ್ಟೊಂದು ಇದಾವೆ ನೋಡಿ, ಮಂದೆ ಮಂದೆನೇ ಇದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಚಿಕ್ಕ ಚಿಕ್ಕ ವಿಡಿಯೋ ಹಾಕ್ತೀನಿ, ದೊಡ್ಡ ವಿಡಿಯೋ ಹಾಕ್ತೀನಿ. ಮತ್ತು ಅಯ್ಯಪ್ಪ ಸ್ವಾಮಿದು ವಿಡಿಯೋ ಒಂದು ನಾಲ್ಕು ಸತಿ ತೆಗ್ದಿದ್ದೀನಿ ಫ್ರೆಂಡ್, ವೆರೈಟಿ ವೆರೈಟಿ ಥರ. ಅದನ್ನು ಹಾಕಿ ಮುಂದೆ ಹೋಗ್ಬೇಕಾಯಿತು, ಮುಂದೆ ಹೋಗಿಲ್ಲ, ಹಿಂದೆಯಿಂದ ತೆಗಿತಾ ಇದ್ದೀನಿ. ಓ, ಕತ್ತೆ ಕೂಡ ಇದೆ, ಕತ್ತೆಗಳು ಇದ್ದಾವೆ.
ಮೂರಿದ್ದಾಕ.
ಅಯ್ಯೋ ಅಯ್ಯೋ, ಎಷ್ಟೊಂದು ಭಯ ಬೀಳ್ತಾವೆ ಪಾಪ ಇವು ನೋಡಿ ಫ್ರೆಂಡ್.